GBA ವ್ಯಾಪ್ತಿಯಲ್ಲಿ 5 ಪಾಲಿಕೆಗಳಿಗೆ ವಾರ್ಡ್ ವಿಂಗಡಣೆ ಆಗಿದೆ. ರಾಜ್ಯ ಸರ್ಕಾರಕ್ಕೆ ವಾರ್ಡ್ ವಿಂಗಡಣೆ ಅಧಿಸೂಚನೆ ಪ್ರಕಟವಾಗಿದೆ. ಇಲ್ಲಿ 198 ವಾರ್ಡ್ಗಳನ್ನು ಇದೀಗ 368 ವಾರ್ಡ್ಗಳಿಗೆ ಹೆಚ್ಚಿಸಿ ಮರು ವಿಂಗಡಣೆ ಮಾಡಲಾಗಿದೆ. 15 ದಿನಗಳಲ್ಲಿ ಸಾರ್ವಜನಿಕರಿಗೆ ಆಕ್ಷೇಪಣೆ ಸಲ್ಲಿಸುವುದಕ್ಕೆ ಒಂದು ಅವಕಾಶ ಕೂಡ ಇರುತ್ತೆ. ಮುಂದಿನ ತಿಂಗಳು 15ನೇ ತಾರೀಕಿನ ಒಳಗಾಗಿ ಆಕ್ಷೇಪಣೆ ಸಲ್ಲಿಸುವುದಕ್ಕೆ ಅವಕಾಶ ಇರುತ್ತೆ. ವಾರ್ಡ್ ವಿಂಗಡಣೆ ಮಾಡಿ ನಗರಾಭಿವೃದ್ಧಿ ಇಲಾಖೆಗೆ ಇದನ್ನು ಸಲ್ಲಿಕೆ ಮಾಡಲಾಗಿದೆ. ಇದೀಗ ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ಭಾಗದ ಪಾಲಿಕೆಗಳಿಗೆ ಎಷ್ಟೆಷ್ಟು ವಾರ್ಡ್ ಬರುತ್ತಪ್ಪ ಅಂತ ನೋಡಿದ್ರೆ, ಬೆಂಗಳೂರು ಪೂರ್ವ ಪಾಲಿಕೆಗೆ 50 ವಾರ್ಡ್ಗಳು ಬರ್ತವೆ. ಪುನರ್ವಿಂಗಡಣೆಯಲ್ಲಿ ಬೆಂಗಳೂರು ಈಸ್ಟ್ ಬರ್ತಾ ಇದೆಯಲ್ಲ ಪಾಲಿಕೆ, ಅದಕ್ಕೆ 50 ವಾರ್ಡ್ಗಳು ಸಿಗ್ತಾ ಇವೆ. 2011ರ ಜನಗಣತಿ ಆಧಾರದಲ್ಲಿ ವಾರ್ಡ್ಗಳನ್ನು ಪುನರ್ವಿಂಗಡಣೆ ಮಾಡಲಾಗಿದೆ. ಬೆಂಗಳೂರು ಪಶ್ಚಿಮಕ್ಕೆ ಅಂತ ಬಂದಾಗ 111 ವಾರ್ಡ್ಗಳು ಪಶ್ಚಿಮದ ಭಾಗ, ಆ ಭಾಗದಲ್ಲಿ 111 ವಾರ್ಡ್ ಅಲ್ಲಿಗೆ ಸಿಗ್ತಾ ಇದೆ. ಬೆಂಗಳೂರು ಕೇಂದ್ರ ನಗರ ಪಾಲಿಕೆಗೆ 63 ವಾರ್ಡ್ಗಳು ಬರ್ತಾ ಇವೆ ಅಲ್ಲಿಗೆ. ಬೆಂಗಳೂರು ದಕ್ಷಿಣ ನಗರ ಪಾಲಿಕೆಗೆ 72 ವಾರ್ಡ್ಗಳು ಸೇರ್ತಾ ಇವೆ. ಒಟ್ಟು 368 ವಾರ್ಡ್ಗಳಾಗಿ ಪುನರ್ವಿಂಗಡಣೆ ಇಲ್ಲಾಗಿದೆ.